ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Paru Sihi Manasu YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ವೆಡ್ನೆಸ್ಡೇ ರಜೆ ಇದ್ದಾಗ ಎಲ್ಲಿಗೂ ಹೋಗೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ಪ್ಲ್ಯಾನ್ ಮಾಡಿರಲಿಲ್ಲ. ಈವ್ನಿಂಗ್ ಆದಮೇಲೆ ಐದು ಗಂಟೆ ಸುಮಾರು ಸುಮ್ಮನೆ ಮಾರ್ಕೆಟ್ ಕಡೆ ಹೋಗೋಣ ಅಂತ ಹೋದೆ. ಆಟೋ ಏನೋ ಮತ್ತಿಕೆರೆ ಮಾರ್ಕೆಟ್ ತರ್ಟಿ ತರ್ಟಿ ರುಪೀಸ್ ಇರೋದು ಆಟೋಗೆ. ಹಾಗಾಗಿ ಆಟೋ ಮಾಡಿಕೊಂಡು ಹೋದೆ. ಈವ್ನಿಂಗ್ ಆದಮೇಲೆ ಈವ್ನಿಂಗ್ ಹೋಗೋದಕ್ಕೆ ನಂಗೆ ತುಂಬ ಇಷ್ಟ ಶಾಪಿಂಗ್ ಹೇಳೋದಾದರೆ. ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೆ. ಈವ್ನಿಂಗ್ ಆಗ್ತಾ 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 ನೋಡಿ ಇಲ್ಲೆಲ್ಲ ಹುಡುಗರು ಕುತ್ಕೊತಾ ಇದ್ರು ಮಾರ್ಕೆಟಲ್ಲಿ. ಇಲ್ಲೇ ಹೋಗೋದು, ನಿಯರ್ ಇರೋದ್ರಿಂದ ಮತ್ತಿಕೆರೆ ಮಾರ್ಕೆಟಿಗೆ ಹೋದೆ. ಏನಾದರೂ ತೊಗೊಂಡು ಬರೋಣ ಅಂದರೆ ಪ್ಲ್ಯಾನ್ ಇರಲಿಲ್ಲ, ಇದೇ ತೊಗೊಳ್ಬೇಕು ಹೀಗೆ ಅಂತ ಹೇಳಿ. ಸುಮ್ಮನೆ ಹೋಗೋಣ ಅಂತ ಹೇಳಿ ಹೊರಗೆ ಬಂದೆ. ಮನೇಲಿದ್ದು ಬೋರ್ ಆಯಿತಲ್ಲ ಅಂತ ರಜೆ ಇದ್ದಾಗ. ಅಲ್ಲಿ ಹೋದ್ಮೇಲೆ ತಲೆ ಚುರುಕಾಗುತ್ತೆ ಶಾಪಿಂಗ್ ಮಾಡೋದಕ್ಕೆ. ನಿಲ್ಲಲ್ಲ, ದುಡ್ಡಿರಬೇಕು ಅಷ್ಟೇ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಾರ್ಕೆಟಿಗೆ ಬಂದರೆ ಏನು ಶಾಪಿಂಗ್ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ.
ಹಾ, ಇಲ್ಲೇ ಬಿಡಿ, ಇಲ್ಲೇ.
ಮನೆ ಹೋಗ್ಬೇಕಂತ ಅನಿಸುತ್ತೆ.
ಹಾ
ನನಗೆ ಹೊಟ್ಟೆ ಹಸಿವಾಗಿತ್ತು, ಏನು ತಿಂದಿರಲಿಲ್ಲ ಹೊರಗಡೆ, ಏನೂ ನಾನು ಜಾಸ್ತಿ ತಿನ್ನಿರಲ್ಲ. ಹಾಗೆ ಅಲ್ಲಿ ಒಂದು ಹೋಟೆಲ್ ಕಾಣ್ತು. ಫಸ್ಟ್ ಟೈಮ್ ನಾನು ನೋಡಿದ್ದು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಅಂತ ಹೇಳಿತ್ತು.
ಇಲ್ಲೇ ಕೊಡಿ.
ನೋಡೋಣ ಅಂತ ಹೇಳಿ ಬಂದು ತುಂಬ ಹೊಟ್ಟೆ ಹಸಿವಾಗಿತ್ತು. ಏನು ತಿನ್ನೋದು ಅಂತ ಹೇಳಿ ಬಂದು ನೋಡಿದ್ರೆ ಇದು ಫಸ್ಟ್ ಟೈಮ್ ನಾನು ನೋಡಿದ್ದು. ಹೋಗಲ್ಲ ನಾನು ಯಾವಾಗಲೂ ಊಟಕ್ಕೆ ಹೊರಗಡೆ. ನೋಡೋಣ ರೊಟ್ಟಿನೇ ತಿನ್ನೋಣ, ಸುಮ್ಮನೆ ಚಾಟ್ಸ್ ಅದು ತಿನ್ನೋದಕ್ಕಿಂತ ಅಂತ ಹೇಳಿ ಹೋಗಿ ಕೇಳಿದೆ. ಫಾರ್ಟಿ ರುಪೀಸ್ಗೆ ಅಂತ ಹೇಳಿದ್ರು. ಹಾಗಾಗಿ ಜೋಳದ ರೊಟ್ಟಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಪಲ್ಯ ಬಂದುಬಿಡ್ತು. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ಕೂಡ ನನಗೆ ಈ ರೀತಿ. ಹಾಗೆ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿನ ತಿಂದೆ, ತುಂಬ ಖುಷಿ ಆಯಿತು. ಇದು ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ನೋಡೋಣ ಅಂತ ಹೇಳಿ ಟೇಸ್ಟ್ ಮಾಡೋದಕ್ಕೆ ನಾನು ಹೋಗಿ ಹೋಗಿದ್ದು. ಅಂದರೆ ನನಗೆ ಹೊಟ್ಟೆ ಹಸಿವಾಗಿತ್ತು, ತಿನ್ನಲೇಬೇಕಾಗಿತ್ತು. ಚಾಟ್ಸ್ ತಿನ್ನೋದಕ್ಕಿಂತ ಈ ರೀತಿ ತಿಂದರೆ ಒಳ್ಳೇದು ಆರೋಗ್ಯಕ್ಕೂ ಅಂತ ಹೇಳಿ. ನಾನು ಯಾವಾಗಲೂ ಹೊರಗಡೆ ಜಾಸ್ತಿ ತಿನ್ನಲ್ಲ, ಏನಿದ್ರೂ ಮನೇಲೇ ಮಾಡ್ಕೊಂಡು ತಿನ್ನೋ ಅಭ್ಯಾಸ. ಹಾಗೆ ಅಲ್ಲೂ ಕೂಡ ಹೋಟೆಲ್ ಕೂಡ ತುಂಬ ಚಿಕ್ಕದಾಗಿದ್ದರೂ ಚೊಕ್ಕದಾಗಿ ಕೂಡ ಇತ್ತು, ತುಂಬ ನೀಟಾಗಿ ಕ್ಲೀನಾಗಿ. ಊಟಕ್ಕೂ ಇದು ರೊಟ್ಟಿ ಕೂಡ ತುಂಬ ಚೆನ್ನಾಗಿತ್ತು, ಪಲ್ಯ ಕೂಡ ಚೆನ್ನಾಗಿತ್ತು.
ಎರಡು ಥರ ಪಲ್ಯ ಕೊಟ್ಟಿದ್ದರು. ತುಂಬ ಇಷ್ಟ ಆಯಿತು ಕೂಡ ನೇಚರು ಅದೆಲ್ಲ. ಹಾಗೆ ನನಗೆ ಅವರು ಟ್ವೆಂಟಿ ರುಪೀಸ್ ಚೇಂಜ್ ಕೊಡೋಕ್ಕಾಗದೆ ಬೋಂಡ ತಂದು ಕೊಟ್ಟರು. ಚೇಂಜ್ ಇಲ್ಲ ಮೇಡಮ್, ಇದನ್ನು ತಗೊಳ್ಳಿ ಅಂತ ಹೇಳಿ ಟ್ವೆಂಟಿ ರುಪೀಸ್ಗೆ. ಅದನ್ನು ಕೂಡ ಬಿಸಿ ಬಿಸಿ ಅದು ಪುದೀನ ಚಟ್ನಿ ಮತ್ತು ಬೋಂಡ ತಂದು ಕೊಟ್ಟರು. ಮತ್ತು ಟ್ವೆಂಟಿ ರುಪೀಸ್ ತಂದು ಕೊಟ್ಟಿದ್ದಕ್ಕೆ ಅದನ್ನು ಕೂಡ ತಿಂದೆ, ಚೆನ್ನಾಗಿತ್ತು. ಅದಾದಮೇಲೆ ಶುರುವಾಯಿತು ನೋಡಿ. ಹಾಗೆ ಮುಂದಕ್ಕೆ ಬಂದೆ, ಈ ರೀತಿ ಇರುತ್ತೆ ನೋಡಿ ಗಾಡಿಗಳು, ತಳ್ಳೋ ಗಾಡಿಯಲ್ಲಿ ಸೊಪ್ಪು, ತರಕಾರಿ, ಹಣ್ಣು. ಇಲ್ಲಿ ನೋಡಿ ಫಾರ್ಟಿ ರುಪೀಸ್ ಕೆ ಜಿ ಎಲ್ಲ ಟೊಮೊಟೊ. ಹೇಗೆ ಜನ ಇದ್ದಾರೆ ಮಾರ್ಕೆಟ್ ಬಂದರೆ ವೆಹಿಕಲ್ಸು ಹೋಗ್ತಾ ಇರುತ್ತೆ. ಈ ಥರ ಇರುತ್ತೆ ನೇಚರ್ ಈವ್ನಿಂಗು ಮಾರ್ಕೆಟ್ ಹೋದರೆ. ವೆಹಿಕಲ್ಸ್ ಹೋಗ್ತಾ ಇರುತ್ತೆ, ಬರ್ತಾ ಇರ್ತವೆ, ಜನಗಳ ಜಗ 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 ಜನ ಜಂಗಳಿ ಜಂಗಳಿ ಇದಿರುತ್ತೆ. ಇಲ್ಲಿ ನಾನು ಯಾವಾಗಲೂ ಚಾಟ್ಸ್ ತಿನ್ನೋದು, ಏನಾದರೂ ತಿನ್ನೋದಾದರೆ ಇಲ್ಲಿ ಬಿಟ್ಟರೆ ಮತ್ತೆ ಎಲ್ಲೂ ತಿನ್ನಲ್ಲ. ಹಾಗೆ ಇವಾಗೆ ಮುಂದೆ ಹೊರಟೆ, ಏನು ತೊಗೊಳ್ಳೋದು ನೋಡೋಣ ಅಂತ ಹೇಳಿ. ಹಾಗೆ ನಂಗೆ ಅಲ್ಲಿ ಗೋಲ್ಡ್ ಶಾಪ್ ಸಿಕ್ತು, ಗೋಲ್ಡ್ ಅಂಗಡಿ. ನನಗೆ ಇಯರಿಂಗ್ಸು ಗೋಲ್ಡು ಕಳೆದೋಗಿತ್ತು. ಹಾಗೆ ನೋಡ್ಲಾ ತೊಗೊಳ್ಳಾ ಅಂತ ಹೇಳಿ ಮನಸ್ಸಿಂದನೇ ಹೊರಟೆ. ಆರ್ಟಿಫಿಷಿಯಲ್ ಹಾಕ್ಕೊಂಡ್ರೆ ಕಿವಿ ನೋವು ಬಂದ್ಬಿಡುತ್ತೆ, ಆದರೆ ತೊಗೊಳ್ಳೇಬೇಕಾಗಿತ್ತು. ಇದು ಒಂದು ಕಳೆದೋಗಿ ಮತ್ತೆ ಸಿಕ್ಕಿತ್ತು, ನೋಡೋಣ. ಇದು ಈ ಮಾರ್ಕೆಟಲ್ಲಿ, ಮತ್ತಿಕೆರೆ ಮಾರ್ಕೆಟಲ್ಲಿ ಫಸ್ಟ್ ಟೈಮ್ ಈ ಅಂಗಡಿ ಹೋಗಿದ್ದು. ಇದಕ್ಕಿಂತ ಮುಂದೆ ಒಂದು ಅಂಗಡೀಲಿ ನಾನು ಚೀಟಿ ಹಾಕ್ತಾಯಿದ್ದೆ. ಆ ಅಂಗಡಿ ನನಗೆ ಗೊತ್ತಾಗಲಿಲ್ಲ, ನೈ ಎಲ್ಲಿ ಮುಂದೆ ಹೋಗಬೇಕಾ ಇನ್ನೂ ಹಿಂದೆ ಇದೆಯಾ ಅಂತ ಹೇಳಿ.
ಚಿಕ್ಕದು ಡೈಲಿ.
ಆದರೂ ಇಯರಿಂಗ್ಸ್ ತೊಗೊಂಡೆ, ತೊಗೊಂಡು ಬಂದೆ. ಅದಾದಮೇಲೆ ಇಲ್ಲಿ ನೋಡಿ ಮಕ್ಕಳ ಬಟ್ಟೆಗಳೆಲ್ಲ ಸಿಗುತ್ತೆ. ಅಂದರೆ ಡೈಲಿ ವೇರಿಗೆ ಹಂಡ್ರೆಡ್ ರುಪೀಸ್ ತ್ರೀ ಚಡ್ಡಿ ಮಕ್ಕಳಿಗೆ ಎಲ್ಲ ಸಿಗುತ್ತೆ. ಹಾಗಾಗಿ ನಾನು ಕೂಡ ಒಂದಷ್ಟು ಶಾಪ್ ಪರ್ಚೇಸ್ ಮಾಡಿದೆ. ಅದಾದಮೇಲೆ ಮುಂದೆ ಹೋಗ್ತಾ ಇದ್ದೆ, ಅಲ್ಲಿ ಟಾಪ್ಸ್ಗಳು ಕಂಡ್ವು. ನಾನು ಕೇಳಿದೆ ಇದು ಟಾಪ್ಸ್ ಎಷ್ಟು ಅಂತ ಹೇಳಿ.
ಹ್ಮ್
ಅವರು ನನಗೆ ಟೂ ಫಿಫ್ಟಿ ಹೇಳಿದ್ರು.
ಕಲರ್ ಇದು ಒಂದೇ ಅಲ್ಲ?
ನೋಡೋಣ ಅಂತ ಹೇಳಿ ಓಪನ್ ಮಾಡಿಸಿದ್ರೆ ನಂಗೆ ತುಂಬ ಇಷ್ಟ ಆಗ್ಬಿಡ್ತು. ನನಗೆ ಇಷ್ಟ ಆಯಿತು ಅಂದರೆ ನಾನು ಬಿಡೋಲ್ಲ.
ಫೋನ್ ಪೇ ಇದೆಯಲ್ಲ?
ತುಂಬ ದಿನ ಆಯಿತು ಬಟ್ಟೆ ಪರ್ಚೇಸ್ ಮಾಡಿರಲಿಲ್ಲ ನಾನು.
ಹಾಂ.
ಈ ಟಾಪ್ ಯಾಕೋ ನಂಗೆ ತುಂಬ ಇಷ್ಟ ಆಯಿತು. ಏನು ಮಾಡೋದು, ತೊಗೊಳ್ಳಾ ಬೇಡ ಅಂತೇಳಿ ತೊಗೊಂಡೆ. ಅದಾದಮೇಲೆ ಮ್ಯಾಟ್ ಬೇಕಾಗಿತ್ತು ರೂಮ್ಗೆ, ಹಾಗಾಗಿ ಮ್ಯಾಟ್ ತೊಗೊಂಡೆ. ಒಂದು ಫಾರ್ಟಿ ರುಪೀಸ್ ಮ್ಯಾಟು. ಬಟ್ಟೆಗಳು ನೋಡಿ ಈ ರೀತಿ ಈ ರೀತಿ ಇದ್ದರೆ ಯಾವ ಹೆಣ್ಮಕ್ಳು ತಾನೇ ಬಿಡ್ತಾರೆ. ಮಾರ್ಕೆಟಲ್ಲಿ ಬಂದುಬಿಟ್ರೆ ಬಟ್ಟೆಗಳೇ ಕಾಣೋದು, ನಮ್ಮ ಕಣ್ಣಿಗೆ ಇನ್ನೇನು ಕಾಣಲ್ಲ. ನೋಡಿ ಟಾಪ್ಸ್ಗಳು ಚೆನ್ನಾಗಿದೆ, ಬರೀ ಟೂ ಫಿಫ್ಟಿ. ತುಂಬ ಇಷ್ಟ ಆಯಿತು.
ನನ್ನ ಯೂಟ್ಯೂಬ್
ಯೂಟ್ಯೂಬ್ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಮತ್ತಿಕೆರೆಗೆ ಹಾಗೆ ಇವತ್ತು ಈವ್ನಿಂಗ್ ಎಲ್ಲೂ ಹೋಗಿರಲಿಲ್ಲ, ಶಾಪಿಂಗಿಗೆ ಹೋಗೋಣ, ಮಳೆ ಬಂದ್ಬಿಡ್ತು. ಹಾಗಾಗಿ ಶಾಪಿಂಗಿಗೆ ಹೋ ಶಾಪಿಂಗಿಗೆ ಅಂತ ಹೋಗಿಲ್ಲ, ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಆ ಮಾರ್ಕೆಟಿಗೆ ಹೋದ ತಕ್ಷಣವೇ ಶಾಪಿಂಗ್ ಮಾಡಬೇಕು ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಸುಮಾರಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ. ಹೋಗಿದ್ದೆ ಸುಮ್ಮನೆ, ಅದರಲ್ಲಿ ಹೋಗಿದ್ದು ಬರೀ ಶಾಪಿಂಗ್ ಮಾಡೋದಕ್ಕೆ. ನಾನಿವಾಗ ಫಸ್ಟು ಹೋದ ತಕ್ಷಣವೇ ಏನು ತೊಗೊಳೋದು ಬೇಡ ಅಂತ ಹೋಗಿದ್ದೆ, ಹಾಗೆ ಹೋಗಿದ್ದು. ಆದರೆ ನಂದು ಇಯರಿಂಗ್ಸ್, ಓಲ್ಡ್ ಇಯರಿಂಗ್ಸು ಒಂದು ಕಳೆದೋಗಿತ್ತು. ಅದು ಮೊನ್ನೆ ಏನೋ ಸಿಕ್ಕಿತ್ತು ನನಗೆ. ಅದು ಯಾಕೋ ಕಳೆದೋಗಿ ಮತ್ತೆ ಸಿಕ್ತಲ್ಲ ಅಂತ ಹೇಳಿಬಿಟ್ಟು ನಾನು ಹೊಸದು ಇಯರಿಂಗ್ಸ್ ತೊಗೊಂಡು ಬಂದೆ. ಗೋಲ್ಡ್ ರೇಟ್ ಕೇಳಿದ್ರೇ ಭಯ ಅನಿಸುತ್ತೆ, ತುಂಬ ರೇಟ್ ಜಾಸ್ತಿ ಆಗಿದೆ. ಹಾಗೆ ನಾನು ಕೂಡ ಇಯರಿಂಗ್ಸ್ ತೊಗೊಂಡು ಬಂದೆ, ಅಂದರೆ ಡೈಲಿ ವೇರಿಗೆ ಅಂತ ಹೇಳಿ ಹಳೇದು ಹಾಕಿ ಚೇಂಜ್ ಮಾಡಿಕೊಂಡೆ. ತೆಗಿಯೋದಕ್ಕೆ ಬರ್ತಾಯಿಲ್ಲ. ಇದು ಡೈಲಿ ವೇರಿಗೆ ಅಂತ ಹೇಳಿ ಯಾವಾಗಲೂ ಒಂದು ಸ್ವಲ್ಪ ಇದು ಇರೋದು ತೊಗೊಳ್ತಾ ಇದ್ದೆ ನಾನು, ಸ್ಟೋನ್ ಇರೋದು. ಈ ಸರಿ ಸ್ಟೋನ್ ಬೇಡ, ಬರೀ ಗೋಲ್ಡ್ ಇರೋದೇ ತಗೊಳ್ಳೋಣ ಅಂತ ಹೇಳಿ. ಅಯ್ಯಯ್ಯೋ, ಎಲ್ಲ ಹೋಯಿತು. ಕೆಲಸ ಮಾಡ್ತೀನಿ ನಾನು ಅವಾಗ. ಹ್ಞೂ, ಇಯರಿಂಗ್ಸ್ ನೋಡಿ, ಗೋಲ್ಡ್ ಇಯರಿಂಗ್ಸ್ ಇಷ್ಟಕ್ಕೆ ಅವರು ಟೂ ತೌಸಂಡ್ ಹೇಳಿದ್ರು. ಆದರೆ ನಾನು ಈಗಲೇ ಹಾಕೋಬಿಡ್ತೀನಿ, ನನಗೆ ಗೋಲ್ಡಿಗೂ ನನಗೂ ಆಗಿ ಬರಲ್ಲ, ಕಳ್ಕೊಂಡು ಬರ್ತೀನಿ. ಫಸ್ಟು ಇದನ್ನೇ ನಾನು ಶಾಪಿಂಗ್ ಮಾಡಿರೋದು. ಅಂದರೆ ನನಗೆ ಡೈಲಿ ಬೇರೆವೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಇಷ್ಟ ಆಗಲ್ಲ ಅಷ್ಟೊಂದು, ಆಫೀಸಿಗೆ, ವರ್ಕಿಗೆ. ಈ ಥರ ನೋಡಿ, ಚಿಕ್ಕದು. ತುಂಬ ದಿನ ಆಯಿತು ಗೋಲ್ಡ್ ಹಾಕಿದೆ. ಇದು ಗೋಲ್ಡ್ ಇಯರಿಂಗ್ಸ್ ಚಿಕ್ಕದು, ಡೈಲಿ ಹಾಕೋದಕ್ಕೆ ಅಂತ ತೊಗೊಂಡೆ. ನನ್ನ ಕಿವಿ ತುಂಬ ದೊಡ್ಡದು, ಚಿಕ್ಕ ಪುಟ್ಟದೆಲ್ಲ ಆಗಿ ಬ ಕಾಣಲ್ಲ. ಅಂದರೆ ಡೈಲಿ ಯಾರು ಈ ತುಂಬ ಚಿಕ್ಕಕ್ಕಿದೆ ಇದು, ಕಿವಿ ನೋವು ಬರುತ್ತೆ ಹಾಗೆ ಬಿಟ್ಕೊಂಡ್ರೆ.
ಅಂತೂ ಇಂತೂ ಡೈಲಿ ಹಾಕ್ಕೊಳ್ಳೋಕ್ಕೆ ಇವಾಯಿತು. ಚಿಕ್ಕದಾದರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಹಾಗೇ ಒಂದು ಡ್ರೆಸ್ ಕೂಡ ತಗೊಂಡೆ. ಅದಾದ ಮುಂದಕ್ಕೆ ಹೋದೆ, ಏನೋ ಒಂದು ತಗೋಬೇಕು ಅಂತ ಹೇಳಿ. ನೋಡಿ ಟಾಪು ಬರೀ ಅಂದರೆ ಟೂ ಫಿಫ್ಟಿ ಅಂಬ್ರೆಲಾ. ಬಟ್ ಇದು ಯಾಕೋ ನಂಗೆ ಇಷ್ಟ ಆಯಿತು, ನೋಡೋಣ, ತುಂಬಾ ಇಷ್ಟ ಆಯಿತು. ವಾವ್, ತುಂಬ ಚೆನ್ನಾಗಿದೆ ಡ್ರೆಸ್ಸು, ಅಂಬ್ರೆಲಾ. ಇದು ತುಂಬ ಇಷ್ಟ ಆಯಿತು ನನಗೆ. ಕಲರು ಚೆನ್ನಾಗಿದೆ, ಕ್ಲಾತು ಕಾಟನ್ನು ಟೂ ಫಿಫ್ಟಿ ಅಂತ ಹೇಳಿದ್ರು. ಇದು ಯಾಕೋ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನೋಡಿ ತ್ರೀ ಫೋರ್ತು ಅಂಬ್ರೆಲಾ ನನಗೆ ಯಾಕೋ ಇಷ್ಟ ಆಯಿತು. ಹಾಗಾಗಿ ಈ ಡ್ರೆಸ್ಸನ್ನು ನಾನು ಮತ್ತಿಕೆರೆಯಲ್ಲೇ ಶಾಪಿಂಗ್ ಮಾಡಿಕೊಂಡೆ. ಇಯರಿಂಗ್ಸ್ ತಗೊಂಡು ಅದಾದಮೇಲೆ ಡ್ರೆಸ್ ತಗೊಂಡೆ. ತ್ರೀ ಫೋರ್ತು ಡ್ರೆಸ್ಸು ತುಂಬಾ ಚೆನ್ನಾಗಿದೆ, ಕ್ಲಾತು ಚೆನ್ನಾಗಿದೆ. ಟೂ ಫಿಫ್ಟಿ ಕೊಡ್ಬೋದು ಇದಕ್ಕೆ, ತುಂಬಾ ಇಷ್ಟ ಆಯಿತು. ಕಾಟನ್ ಡ್ರೆಸ್ ತುಂಬಾ ಚೆನ್ನಾಗಿದೆ ಡ್ರೆಸ್ಸು, ಟೂ ಫಿಫ್ಟಿ. ಇದು ಡ್ರೆಸ್ ತುಂಬ ಇಷ್ಟ ಆಯಿತು, ಹಾಗಾಗಿ ಈ ಡ್ರೆಸ್ ತೊಗೊಂಡೆ. ಇದಕ್ಕೆ ಪ್ಯಾಂಟು ಮ್ಯಾಚ್ ಮಾಡ್ಕೋಬೇಕು, ನನ್ನ ಹತ್ರ ಇದೆ ಅನಿಸುತ್ತೆ, ಆಮೇಲೆ ನೋಡ್ಕೊಳ್ತೀನಿ. ಹಾಗೆ ಮತ್ತೆ ಇಷ್ಟು ಶಾಪಿಂಗ್ ಮಾಡ್ಕೊಬಂದೆ. ಅಂದರೆ ಮ್ಯಾಟ್ ಮ್ಯಾಟು ಹಳೇದೆಲ್ಲ ಬಿಸಾಕಿದ್ದೆ, ಹಾಗಾಗಿ ಒಂದು ಮ್ಯಾಟ್ ಬೇಕಾಗಿತ್ತು. ಇದು ಫಾರ್ಟಿ ರುಪೀಸ್ ಹೇಳಿದ್ರು, ಒಂದು ಫಾರ್ಟಿ ರುಪೀಸ್ ಇದು ಮ್ಯಾಟ್. ನೋಡಿ ಚೆನ್ನಾಗಿದೆ. ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನ ಮಗ ಸ್ಕೂಲಿಗೆ ಹೋಗ್ತಾನೆ, ಹಾಗಾಗಿ ಅವನಿಗೆ ಹಾಸ್ಟೆಲ್ ಅಡ್ಮಿಷನ್ ಆಗಿದೆ, ಹಾಸ್ಟೆಲ್ಲಿಗೆ ಹೋಗಿದ್ದಾನೆ. ಅವನಿಗೆ ಹಾಕೊಳ್ಳೋದಿಕ್ಕೆ ಅಂತ ಹೇಳಿ ಪ್ಯಾಂಟು ನೋಡಿ ಚೆನ್ನಾಗಿದೆ. ಎರಡು ಪ್ಯಾಂಟ್ ತೊಗೊಂಡೆ. ಎರಡು ಪ್ಯಾಂಟಿಗೆ ಎಷ್ಟು ಗೊತ್ತಾ ಅವರು? ಇವೆರಡು ಪ್ಯಾಂಟಿಂದ two hundred. Uncle two fifty ಹೇಳ್ತಾ ಇದ್ರು, ಆದರೆ ನಾನು ಟೂ ಹಂಡ್ರೆಡ್ ಮಾಡಿ ಎರಡು ಪ್ಯಾಂಟ್ ತೊಗೊಂಡು ಬಂದೆ. ಇದು ಮನೇಲಿ ಹಾಕೋದಕ್ಕೆ ಚೆನ್ನಾಗಿದೆ, ಕ್ಲಾತು ಚೆನ್ನಾಗಿದೆ. ಇದು ತಗೊಂಡೆ ಮಕ್ಕಳಿಗೆ. ಹಾಗೆ ಇನ್ನೊಂದು ಪಾಪುಗೆ ಚಡ್ಡಿ. ಇಲ್ಲೆಲ್ಲ ಕಡಿಮೆ ಅಲ್ವಾ, ಹಾಗಾಗಿ ನಾನೇ ತಗೊಳ್ತೀನಿ. ಇದೆ ಇನ್ನು ಎರಡು ವರ್ಷದ ಪಾಪುಗೆ ಇದು.